ಬಂಗಾರಪ್ಪ ಇದ್ದಾರಲ್ಲ, ಅವರೊಂದು ದೇವರು ಅಂತ ಹೇಳ್ಬೋದು.
ನಾವು ಬಿ ಜೆ ಪಿಗೆ ಯಾರು ಏನು ಹೇಳಿದ್ರು ಬಿ ಜೆ ಪಿ ಬಿಟ್ಟು ಹೋಗಲ್ಲ ನಾವು B J P.
Okay, thank you.
ನಾವು ಕೈ ಹಿಡಿಯೋದು ಸಿದ್ದರಾಮಯ್ಯ. ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ಹಾಕೋದು.
ಈಗೆಲ್ಲ ಕಾಂಗ್ರೆಸ್ ಎಲ್ಲ ಪಕ್ಷ ಚೆನ್ನಾಗೈತೆ, ಇಂಪ್ರೂವ್ ಮಾಡಿದ್ದಾರೆ, ಬರ್ಬೇಕು.
ಅಭಿಪ್ರಾಯ ನನ್ನ ಕಾಂಗ್ರೆಸ್ ನಾವು.
ಸತೀಶ್.
ಸತೀಶ್, ಇದೇ ಊರಿನವ್ರು ಇದ್ದೀರಾ?
ಸರ್ ಇಲ್ಲ, ರಿಪ್ಪನ್ಪೇಟೆ ನಮ್ಮದು,
ಓ, ರಿಪ್ಪನ್ಪೇಟೆ ಅಂದರೆ ನಿಮ್ಮದು ತಾಲೂಕು ಕ್ಷೇತ್ರ ಸಾಗರ.
ಸಾಗರ ಕ್ಷೇತ್ರ ಸರ್.
ಸಾಗರ.
ಬಂಗಾರಪ್ಪನವ್ರ ಬಗ್ಗೆ ಹೇಳಬೇಕು ಅಂತಂದರೆ ವಿಶೇಷವಾಗಿ ಅವರು ಬಂಗಾರಪ್ಪ ಇದ್ದಾರಲ್ಲ, ಅವರೊಂದು ದೇವರು ಅಂತ ಹೇಳ್ಬೋದು.
ಹ್ಞೂ
ಅಕ್ಷರ ತುಂಗದಿಂದ ಹಿಡಿದು ಒಂದು ಸಾಮಾನ್ಯ ಅನ್ಎಜುಕೇಟೆಡ್ಗಳಿಗೆಲ್ಲ ಒಂದು ಅಕ್ಷರ ಎಲ್ಲ ಕಳಿಸಿದ್ದಾರೆ. ಮತ್ತು ಆಮೇಲೆ ಬಗಾರಕ್ಕೂ ಅವೆಲ್ಲ ಮಾಡಿಕೊಟ್ಟಿದ್ದಾರೆ. ಆ ಥರ ಮುಖ್ಯಮಂತ್ರಿ ಅವರು ಇನ್ನೂ ಇರಬೇಕಾಗಿತ್ತು, ನಮ್ಮನ್ನೆಲ್ಲ ಬಿಟ್ಟು ಅವ್ರು ದೂರ ಹೋಗಿದ್ದಾರೆ.
ಹ್ಞೂ
ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಬರ್ಬೇಕು ಸರ್.
ಬರ್ಕೊಡ್ರಿ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಕಾಂಗ್ರೆಸ್ ಸರ್ಕಾರ ನಿಮ್ಗೆ ಏನೇನು ಅನುಕೂಲ ಮಾಡಿದೆ ಸರ್?
ಮನೆ ಕಾಂಗ್ರೆಸ್ ಸರ್ಕಾರ ಸರ್, ನಮ್ಮ ಮನೆಯವರಿಗೆಲ್ಲ ಒಂದು ಎರಡು ಸಾವಿರ ದುಡ್ಡು ಕೊಡತ್ತೆ, ಫ್ರೀ ಬಸ್ಸು, ಗೌರ್ಮೆಂಟ್ ಆಫೀಸ್ ಇದು ಗೌರ್ಮೆಂಟ್ ಬಸ್ಗೆಲ್ಲ ಫ್ರೀಯಾಗಿ ಕರ್ಕೊಂಡು ಹೋಗ್ತದೆ. ಮತ್ತು ಆಮೇಲೆ ಮೂಲಭೂತ ಸೌಕರ್ಯ ಯೂನಿಟ್ ಆಗ್ಬೋದು, ಕರೆಂಟ್ ಯೂನಿಟ್ ಆಗ್ಬೋದು, ಎಲ್ಲನೂ ಕಡಿಮೆ ಮಾಡಿದೆ.
ಹ್ಞೂ ಹ್ಞೂ
ಮತ್ತು ಆಮೇಲೆ ಈ ಬಿ ಜೆ ಪಿ ಸರ್ಕಾರ ಇದ್ದು R T R T G S ಮತ್ತು ಜಿ ಎಲ್ಲ ಜಿ ಎಸ್ ಟಿ ಎಲ್ಲ ತಗೊಂಬಂದ್ಬಿಟ್ಟು ಜನ ಅಲ್ಪಸಂಖ್ಯಾತರು ಬಾಳ್ವೆ ಮಾಡುವಂಥದ್ದು ಕಷ್ಟ ಪರಿಸ್ಥಿತಿ ಆಗಿದೆ.
ಹ್ಞೂ ಹಾಂ, ಕಾಂಗ್ರೆಸ್ ಸರ್ಕಾರ ಕಳೆದ ಬಾರಿ ಬಂದಾಗ ಐದು ಗ್ಯಾರಂಟಿ ಕೊಡ್ತಲ್ಲ ಸರ್, ಅದು ನಿಮ್ಮ ಮನೆಗೆ ಬಂದಿದೆಯಾ, ತಲುಪಿದೆಯಾ ನಿಮ್ಮ ಮನೆಗೆ?
ಕಾಂಗ್ರೆಸ್ ಸರ್ಕಾರ ಬೇಕು ಸರ್. ಇದು ಐದು ಇದು ಎರಡು ಮೂರು ಗ್ಯಾರಂಟಿ ಬಂದಿದೆ. ಮತ್ತು ಆಮೇಲೆ ಅಪ್ರೂವ್ಡ್ ಆಗಿದೆ ಸರ್, ಅದು ಆಗ್ತದೆ, ಅದ್ರ ಬಗ್ಗೆ ಗ್ಯಾರಂಟಿ ಉಂಟು.
ಹ್ಞೂ ಹ್ಞೂ ಏನೇನು ಬಂದಿದೆ ನಿಮ್ಮ ಮನೆಗೆ?
ಇದನ್ನ ಆಮೇಲೆ ಭಾಗ್ಯಲಕ್ಷ್ಮಿ ಯೋಜನೆ, ಮತ್ತು ಆಮೇಲೆ ಹಾಂ ಗೃಹಲಕ್ಷ್ಮಿ ಯೋಜನೆ, ಮತ್ತು ಆಮೇಲೆ ಉಚಿತ ಬಸ್ ಪ್ರಯಾಣ ಮಹಿಳೆಯರಿಗೆ,
ಹ್ಞೂ ಗೃಹಲಕ್ಷ್ಮಿ ಅದು. ಹ್ಞೂ
ಕೊನೆಗೆ ಹಾಂ ವಿದ್ಯುತ್ ಯೂನಿಟ್ ಇನ್ನೂರು ಯೂನಿಟು ಅದು ಮಾಡಿದೆ.
ಕರೆಂಟು, ವಿದ್ಯು ವಿದ್ಯುತ್. ಹ್ಞೂ ಹ್ಞೂ
ಮತ್ತು ಆಮೇಲೆ ಡಿಪ್ಲೊಮೊ ಪದವೀಧರರಿಗೆ ಒಂದೂವರೆ ಸಾವಿರ ರೂಪಾಯಿ ಮಾಸಿಕ ವೇತನ.
ಹ್ಞೂ
ಮತ್ತು ಆಮೇಲೆ ಇನ್ನೊಂದು ಮಾಡಿದ್ದಾರೆ, ಅದು ನೆನಪಿಲ್ಲ.
ಹ್ಞೂ ಹ್ಞೂ
ಅದು ಮಾಡೇ ಮಾಡ್ತಾರೆ. ಐದು ಗ್ಯಾರಂಟಿ ಪಂಚ ಯೋಜನೆಗಳು ಮಾಡೇ ಮಾಡ್ತಾರೆ.
ಮಾಡಿದ್ದಾರೆ.
ಅಲರ್ಟ್ ಆಗಿದೆ, ಅದು ಬರಬೇಕಷ್ಟೇ ಅದು.
ಇನ್ನು ಬಂಗಾರಪ್ಪನವರ ಮಗಳು ಈ ಬಾರಿ ಗೀತಾ ಶಿವರಾಜ್ಕುಮಾರ್ ಅವರು ಸ್ಪರ್ಧೆಯಲ್ಲಿದ್ದಾರೆ. ಈ ಬಾರಿ ಆನ್ ರಾಘವೇಂದ್ರ ಅವರು ಯಡಿಯೂರಪ್ಪನವ್ರ ಮಗನೂ ಸ್ಪರ್ಧೆಯಲ್ಲಿದ್ದಾರೆ, ಈಶ್ವರಪ್ಪನವರು ಸ್ಪರ್ಧೆಯಲ್ಲಿದ್ದಾರೆ. ಯಾರಿಗೆ ಗೆಲ್ಸ್ಕೊಡ್ತೀರಾ ನೀವು?
ಸರ್, ನಾವು ಏನೇ ನನ್ನ ಜೀವಕ್ಕೆ ಜೀವ ಹೋದರೆ ಹೆಚ್ಚು ಕಡಿಮೆ ನನ್ನ ಈ ನಾನು ಒಬ್ಬ ಕ್ಯಾಂಡಿಡೇಟು, ನಾನು ಆಲ್ರೆಡಿ ನಾನು ಗ್ರಾಮ ಪಂಚಾಯತಿ ಸದಸ್ಯ, ಬೆಳ್ಳೂರು ಗ್ರಾಮ ಪಂಚಾಯತಿ ಸದಸ್ಯ ನಾನು.
ಹ್ಞೂ
ನನ್ನ ಶಿವಣ್ಣನ ಬಗ್ಗೆನೇ ನನ್ನ ಹೋಪ್ ಸರ್.
ಹ್ಞೂ ಯಾರು?
ಶಿವಣ್ಣ, ನಮ್ಮ ಶಿವಣ್ಣ, ಶಿವರಾಜಣ್ಣ ಕ್ಯಾಟ್ರಿಕರು, ಅವ್ರ ಬಗ್ಗೆ, ಗೀತಕ್ಕನ ಬಗ್ಗೆ ನನ್ನ ಹೋಪ್ ಸರ್.
ಹ್ಞೂ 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 ಹಾಗಾದರೆ ಗೀತಾ ಶಿವರಾಜ್ಕುಮಾರ್ ಅವರು ಗೆಲ್ಲಿಸ್ತೀರಾ?
ಹೌದು ಸರ್,
ಹ್ಞೂ ಯಾಕೆ?
ಅವ್ರು ಬರ್ಬೇಕು ಸರ್, ಅಂತರ್ ಇರಬೇಕು. ನಮ್ಮ ಅಪ್ಪು ಅಭಿಮಾನಿಗಳು ಸರ್, ನಾವು ಅಪ್ಪು ಅಭಿ ಅಭಿಮಾನಿಗಳು.
ಹ್ಞೂ
ಅವರು ಅವರು ನಮ್ಮ ರಾಜವಂಶಸ್ಥರು, ಅವರು ಅವ್ರು ಬರಬೇಕು.
Okay, thank you. ನಿಮ್ಮ ಹೆಸರು?
ಓಕೆ, ಸತೀಶ್ Satish Shetty.
Thank you. ಹೆಸರು?
ನಮ್ಮ ಹೆಸರು ಸುವರ್ಣ ಅಂತ.
ಇದೇ ಊರಿನವರ? ಸೊರಬ ಅಂದರೆ ಸೊರಬ ತಾಲೂಕು.
ನಾವು ಮಾಹುಲಿ. ಹಾಂ, ಸೊರಬ ತಾಲೂಕು.
ಏನು ಈ ಬಾರಿ ಚುನಾವಣೆಗೆ ಗೀತಾ ಶಿವರಾಜ್ ಕುಮಾರ್ ಅವರು ನಾ ತವರು ಮನೆಗೆ ಬಂದೆ ಅಂತ ಹೇಳ್ತಿದ್ದಾರೆ. ಇನ್ನು ರಾಘವೇಂದ್ರ ಅವರ ಅಧಿಕ ಇದರಲ್ಲಿದ್ದಾರೆ ಕಾಂಪಿಟೇಷನ್ ಬಿ ಜೆ ಪಿಗೆ.
ನಾವು ರಾಘವೇಂದ್ರ ಪರವಾಗಿಲ್ಲ, ನಾವು ಬಿ ಜೆ ಪಿನವರು. ಬಿ ಜೆ ಪಿನ ನಾವು ಮೋದಿನ ಕಡೆ, ಮೋದಿ ಕಡೆನೇ ನಮ್ಗೆ ಮೋದಿನ ಬೇಕು ರೀ. ಅವರಿಂದ ಇವ್ರು ಈಗ ನಾಲ್ಕು ತಿಂಗ್ಳು ಕೊಟ್ಟಾರ ಅಂದ್ರೆ ಇವ್ರು ಏನೂ ಮಾಡೋಕೆ ಸಾಧ್ಯ ಇಲ್ಲ, ಅವರೇ ಕೊಡೋಕೆ ಸಾಧ್ಯ.
ಏನೇನು ಕೊಟ್ಟಿದ್ದಾರೆ ಮೋದಿ ಅವರಿಂದ, ಏನೇನು ಅನುಕೂಲ ಆಗಿದೆ ನಿಮಗೆ?
ಮುಂದೆಲ್ಲ ಅನುಕೂಲ ಅದಾವೆ ರೀ. ಅವರು ನಮ್ಗೆ ರೈತರಿಗೆಲ್ಲ ಭಾಳ ಅನುಕೂಲ ಮಾಡ್ಯಾರ. ನಾವು ರೈತರು ಒಳ್ಳೆ ಅನುಕೂಲ ಮಾಡಿಕೊಟ್ಟಾರೆ ರೀ. ಮಕ್ಳಿಗೆ ಓದಕ್ಕೆ ಅನುಕೂಲ ಎಲ್ಲದಕ್ಕೂ ಕೊಟ್ಟಾರ. ಇವ್ರು ಈಗ ಕೊಟ್ಟಾರ ಅಂತಂದು ಇವ್ರು ನೋಡಕ್ಕೆ ಹೋದ್ವಿ ಅಂದ್ರೆ ನಾವು ಯಾವಾಗಲೂ ಹುಟ್ಟಿಂದನೇ ಬಿ ಜೆ ಪಿನ, ಈಗ ಬಿ ಜೆ ಪಿಯಾಗೆ ಇರೋದು ನಾವು. ಮೋದಿನೇ ಬೇಕು, ಮೋದಿಗೆ ಹಾಕ್ತೇವೆ ನಾವು.
ಇನ್ನು ಬಿ ಜೆ ಪಿಲಿ ಇಬ್ಬರು ಆಗ್ಬಿಟ್ಟಿದ್ದಾರೆ ಈಗ.
ನಾವು ರಾಘಣ್ಣರ, ಈಶ್ವರಪ್ಪ ಅಲ್ಲ, ರಾಘಣ್ಣನ.
ಈಶ್ವರಪ್ಪನವ್ರು ಒಂದ್ ಕಡೆ ಆಗಿದ್ದಾರೆ,
ಈಶ್ವರಪ್ಪ ಅತ್ಲ ಹೋಗಿ ಇತ್ಲ ಬಂದು ನಾವೆಲ್ಲ ಕೊಡಲ್ಲ ರೀ, ರಾಘಣ್ಣಗೆ ಕೊಡೋದು.
ರಾಘಣ್ಣ.
ನಾವು ಯಡಿಯೂರಪ್ಪರ್ನ ಎಂದೂ ಬಿಡೋಂಗಿಲ್ಲ. ಯಡಿಯೂರಪ್ಪವ್ರ ಕಡೆ ನಾವು ಯಡಿಯೂರಪ್ಪ ಬಿ ಜೆ ಪಿನೇ.
ಯಡಿಯೂರಪ್ಪನವ್ರು ಕುಟುಂಬ ರಾಜಕಾರಣ ಮಾಡ್ತಾರೆ ಅಂತಾರಲ್ಲ ಮೇಡಮ್, ಹೆಂಗೆ?
ಇಲ್ಲ ರಾ ಅದು ಯಾವುದಿಲ್ಲ. ಜನರಿಗೆ ಅದೇನು ಗೊತ್ತಾಗ್ತಾ ಇಲ್ಲ. ಏನೋ ಅನುಕೂಲ ಅವರೆಲ್ಲ ಅನುಕೂಲ ಮಾಡಿಕೊಟ್ರು ಇವ್ರು ತಿಳ್ಕೊಂಡಿಲ್ಲ ಅದನ್ನ. ಅಷ್ಟೆಲ್ಲ ಅನುಕೂಲ ಮಾಡಿ ಸೌಲಭ್ಯ ಮಾಡಿ ಇನ್ನೂ ಎಂತ ಮಾಡ್ಬೇಕು ರೀ ಇವ್ರು ಈಗ ನಾಲ್ಕು ದಿನ ಕೊಟ್ಟಾರಂದ್ರೆ?
ಹೇಳಿ ಹೇಳಿ ಹೇಳಿ.
ಇಲ್ಲ ರೀ, ನಮಗೆ ಬಿ ಜೆ ಪಿ ಬಿಟ್ಟರೆ ಯಾವುದೂ ಇಲ್ಲ ನೋಡಿರಿ ನಮಗೆ.
ಈಗ ಕಾಂಗ್ರೆಸ್ ಗ್ಯಾರಂಟಿಗಳು ನೀವು ಫಲಾನುಭವಿನ ಮೇಡಮ್?
ಏನು ರೀ?
ಕಾಂಗ್ರೆಸ್ ಕೊಟ್ಟಿದ್ದ ಗ್ಯಾರಂಟಿಗಳಿಂದ ನೀವು ಯೂಸ್ ಮಾಡ್ತಾ ಇದ್ದೀರಾ?
ಏನೋ ಒಂದು ಈಗ ನಾಲ್ಕು ತಿಂಗಳಿಂದ ಯೂಸ್ ಆತು ಅಂದ್ರೆ ಅದೇ ನಮಗೆ ಸಾಯೋ ತನಕ ಇರ್ತೈತೆ ರೀ. ಮೋದಿಯವ್ರು ಅವಾಗ ನಮ್ಗೆ ರೈತ್ರಿಗಾಗಿನೇ ಎಷ್ಟೊಂದು ಬ್ಯಾಂಕಿಗೆಲ್ಲ ಹಾಕಿದ್ರು, ಅಕೌಂಟೆಲ್ಲ ಮಾಡಿ ಅವೆಲ್ಲ ಅನುಕೂಲ ತಗೊಂಡಿದ್ದೇವೆ. ಬಿ ಜೆ ಪಿನ ಅನುಕೂಲ ತಗೊಂಡೇವೆ. ಈಗ ನಾಲ್ಕು ದಿನ ಇವ್ರನ್ನ ತಗೊಂಡೇವೆ ಅಂತ ಇದೇ ಬರ್ತೈತಿ ಅಂತ ಅಲ್ಲ. ನಾವು ಬಿ ಜೆ ಪಿಗೆ ಯಾರು ಏನು ಹೇಳಿದ್ರು ಬಿ ಜೆ ಪಿ ಬಿಟ್ಟು ಹೋಗಲ್ಲ ನಾವು B J ಪಿನ.
Okay, thank you. ಹೇಳಿ ಮೇಡಮ್.
ನಮ್ಮ ಹೆಸರು ದಾಕ್ಷಾಯಿಣಿ.
ಆಚೆ ಇದೇ ಊರಿನವ್ರು ಇದ್ದೀರಾ? ಸೊರಬ ತಾಲೂಕು.
ಇಲ್ಲ ಸರ್, ನಾವು ಸೊರಬ ತಾಲೂಕು ದೇವ್ ದೇವತಿಕೊಪ್ಪ.
ನಿಮ್ಮ ಸೊರಬ ತಾಲೂಕು ಸೊರಬ. ಇಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರು ಸ್ಪರ್ಧೆ ಮಾಡ್ತಾರೆ, ರಾಘವೇಂದ್ರ ಅವರು, ಈಶ್ವರಪ್ಪನವ್ರು ಇದ್ದಾರೆ. ಈ ಬಾರಿ ಯಾರನ್ನ ಅಧಿಕಾರಕ್ಕೆ ತರ್ತೀರಾ?
ಈ ಗೀತಾ ಶಿವರಾಜ್ ಕುಮಾರ್ನವರು.
ಏನೇ ಈಗ ಕಳೆದ ಬಾರಿ ಕಾಂಗ್ರೆಸ್ ಸರ್ಕಾರ ಬಂದು ಐದು ಗ್ಯಾರಂಟಿಗಳು ಕೊಟ್ಟಿದೆ ಮೇಡಮ್. ಆ ಗ್ಯಾರಂಟಿಗಳೆಲ್ಲ ನಿಮಗೆ ಯೂಸ್ ಆಗಿದೆಯಾ ಹೇಗೆ?
ಹಾಂ, ಯೂಸ್ ಆಗೈತೆ ರೀ.
ಹ್ಞೂ ಏನೇನು ಬಳಸ್ಕೊಂಡಿದ್ದೀರಾ?
ಏನು ಮಕ್ಳ ಎಜುಕೇಷನಿಗೆ, ಆಮೇಲೆ ಸಣ್ಣ ಪುಟ್ಟ ಮನೆ ಖರ್ಚಿಗೆ ಎಲ್ಲ ಮಾಡ್ಕೊಂಡು.
ಹ್ಞೂ ಹ್ಞೂ ಎರಡು ಸಾವಿರ ರೂಪಾಯಿಯಿಂದ ನಿಮಗೆ ಏನೇನಕ್ಕೆಲ್ಲ ಅನುಕೂಲಗಳಾಗಿದ್ದಾವೆ?
ಅನುಕೂಲ ಅಂದರೆ ಅದೇ ಮಕ್ಳ ಸ್ಕೂಲಿಗೆ ಫೀಸ್ಗೆ, ಮನೆ ಕ ಮನೆ ಬಳಕೆಗೆ, ಆಮೇಲೆ ಮಕ್ಕಳು ಹುಷಾರಿಲ್ಲ ಅಂದರೆ ಹಾಸ್ಪಿಟ್ಲಿಗೆ, ಅದಕ್ಕೆ ಇದಕ್ಕೆ ಆಗಿದೆ.
ಹ್ಞೂ ಹ್ಞೂ ಆ ಬಿ ಜೆ ಪಿಯಿಂದ ಏನು ಅನುಕೂಲ ಆಗಿದೆ ನಿಮಗೆ?
ಬಿ ಜೆ ಪಿಯಿಂದನೂ ಅನುಕೂಲ ಆಗಿದೆ ಸರ್. ಅವರು ರೋಡೆಲ್ಲ ಸರಿ ಮಾಡಿದ್ದಾರೆ.
ಹ್ಞೂ
ಆದ್ರೂ ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಕ್ಲೀನಾಗಿ ಮಾಡಿಕೊಟ್ಟಾರೆ.
ಹ್ಞೂ
ಆಮೇಲೆ ಕರೆಂಟಿನ ವ್ಯವಸ್ಥೆ ಕರೆಕ್ಟಾಗಿ ಮಾಡಿದ್ದಾರೆ. ಎಲ್ಲ ಅನುಕೂಲ ಮಾಡಿದ್ದಾರೆ ಸರ್. ಯಾರನ್ನೂ ಭೇದ ಭಾವ ಮಾಡೋಂಗಿಲ್ಲ ಸರ್.
ಹ್ಞೂ ಹ್ಞೂ
ಎಲ್ಲ ಎರಡೂ ಸಮ ಹೋಗ್ತಾ ಇದೆ. ಅವರವರ ಕಿತ್ತಾಡೋಕ್ಕಿಂತ ಮೊದಲು ಸುಮ್ಮನೆ ನಮ್ಮ ದೇಶ ಉದ್ಧಾರ ಮಾಡೋದು ಬೆಸ್ಟು ಅಂತ ನಾ ಹೇಳೋದು.
ಹಾಗಾದರೆ ಈ ಜಿಲ್ಲೆಯಲ್ಲಿ ಬರೀ ಯಾರನ್ನ ಅಧಿಕಾರಕ್ಕೆ ತರ್ತೀರಾ ಹಾಗಾದರೆ?
ಅದೆಲ್ಲ ಜನರ ಮೇಲೆ ಡಿಪೆಂಡು. ನಾವು ಒಬ್ಬರೇ ನಾವು ಒಬ್ಬರೇ ಡಿಪೆಂಡ್ ಮಾಡಕ್ಕೆ ಹೆಂಗಾಗತ್ತೆ?
ನಿಮ್ಮ ಅಭಿಪ್ರಾಯ ಹೇಳಿ, ನಿಮ್ಮ ಅಭಿಪ್ರಾಯ ಅಲ್ಲ, ನಿಮ್ಮ ಅಭಿಪ್ರಾಯ ಹೇಳಿ.
ಗೀತಾ ಶಿವರಾಜ್ ಕುಮಾರ್ ಆಗ್ಬೋದಾ ಅಂತ.
ಅವರಿಗೆ ಕೊಡ್ಬೇಕಂತ.
ಹ್ಞೂ
ಮಧು ಬಂಗಾರಪ್ಪನವರಿಂದ ಏನೇನು ಕೆಲಸಗಳಾಗಿದ್ದಾವೆ ನಿಮಗೆ?
ಮಧು ಬಂಗಾರಪ್ಪ ಅವರಿಂದ ಕೆಲಸ ಈ ಕಡೆ ಗೊತ್ತಿಲ್ಲ ಸರ್. ನಾವು ಶಿಕಾರಿಪುರ ತಾಲೂಕಿನವರು.
ಹ್ಞೂ
ನಮ್ಮ ಕಡೆ ಎಲ್ಲ ಯಡಿಯೂರಪ್ಪ ಅವರೆಲ್ಲ ಕೆಲಸ ಗಿಲ್ಸ ಎಲ್ಲ ಕ್ಲೀನಾಗಿ ಮಾಡಿದ್ದಾರೆ.
ಹ್ಞೂ
ರೋಡಿಂದ ಹಿಡಿದು ಕುಡಿಯೋ ನೀರಿಂದ ಹಿಡಿದು ಕರೆಂಟಿಂದ ಹಿಡಿದು ಎಲ್ಲ ಸೌಲಭ್ಯಗಳನ್ನು ಮಾಡಿದ್ದಾರೆ. ಆದರೆ ಜಾತಿ ಅನ್ನೋದು ಒಂದೇ ಇದೆಯಲ್ಲ, ಅದಕ್ಕೋಸ್ಕರ ಕಿ ಗೀತಾ ಶಿವರಾಜ್ ಕುಮಾರನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದೇ ನಮ್ಮ ಜನರ ಉದ್ದೇಶ.
ನೀವು ಈಡಿಗರು ಈ ಹಂಗಾರೆ ಎಲ್ಲ ಈಡಿಗರು ಗೀತಾ ಶಿವರಾಜ್ ಕುಮಾರ್ ಆಯ್ಕೆ ಮಾಡ.
ಹಾಂ, ಈಡಿಗರು. ಹಾಂ, ಜಾತಿ ಆಯ್ಕೆ ಮಾಡ್ಕೋಬೇಕಂತ. ಹ್ಞೂ ಯಾಕಂದ್ರೆ ಎಲ್ಲದ್ರಾಗೂ ಮೇಲ್ಕೈ ಆ ಬಂಗಾರಪ್ಪರು ಇದ್ದಾಗೂ ಅವರು ಬಡವರಿಗೆ ಏನು ಕಾನೂನು ಒಳಗೆ ಏನು ಸೌಲಭ್ಯಗಳನ್ನು ಬದ್ಲಿ ಬದ್ಲಿ ಮಾಡೋಕ್ಕಾಗ್ದಿರೋ ಥರ ಕಾನೂನು ಒಳಗೆ ಮಾಡ್ಕೊಟ್ಟೋಗಿದ್ದಾರೆ. ಈ ಮೋದಿ ಸರ್ಕಾರದ ಏನು ಕಾನೂನು ಒಳಗೇನೆ ಅವ್ರು ತಿದ್ದುಪಡಿ ಮಾಡಿಲ್ಲ, ಎಲ್ಲ ತಾತ್ಕಾಲಿಕವಾಗಿ ಮಾಡಿದ್ದಾರೆ.
ಹ್ಞೂ
ಇವಾಗ ತಾತ್ಕಾಲಿಕ ಅಂದ್ರೆ ಇವತ್ತು ಬಂತು ಕಾನೂನು, ನಾಳೆ ಚೇಂಜ್ ಮಾಡ್ಬೋದು. ಆದ್ರೆ ಬಂಗಾರಪ್ಪ ಅವ್ರು ಕರೆಂಟಿನಿಂದ ಹಿಡಿದು ಅವಾಗ ಬೀಜದ ಭತ್ತದ ಬರಗಾಲ ಎಲ್ಲ ಬಿದ್ದಿತ್ತಂತ ನಾವು ಸಣ್ಣಕ್ಕಿರುವಾಗ, ಅವಾಗ ಬೀಜ ಭತ್ತದಿಂದ ಹಿಡಿದು ಎಮ್ಮೆ ಕೊಡೋರಿಗೆ ಎಮ್ಮೆ ಕೊಟ್ಟು ಬ್ಯಾಂಕಲ್ಲಿ ಸಾಲ ಎಲ್ಲ ಕೊಟ್ಟು ಭಾಳಷ್ಟು ಮಾಡಿದ್ದಾರೆ. ಆದ್ರೆ ಬ ಜಾತಿಯವರನ್ನ ಬಂಗಾರಪ್ಪ ಅವ್ರ ಮಕ್ಕಳನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋ ನನ್ನ ಉದ್ದೇಶ ಸರ್.
ಓಕೆ.
ಬಂಗಾರಪ್ಪ.
ನಿಮ್ಮ ಹೆಸರು ಬಂಗಾರಪ್ಪ, ಇದೇ ಸೊರಬದವ್ರು ಇದ್ದೀರಾ?
ಹ್ಞೂ, ಕುಪ್ಪೆ.
ಹಾಂ, ಕುಪ್ಪೆ.
ಕುಪ್ಪೆ.
ಈ ಸರಿ ಕ್ಷೇತ್ರದಲ್ಲಿ ಇವರು ಬಂಗಾರಪ್ಪನವರ ಮಗಳು ಸ್ಪರ್ಧೆ ಮಾಡ್ತಿದ್ದಾರೆ ಶಿವಮೊಗ್ಗದಲ್ಲಿ. ಇನ್ನು ರಾ ಯಡಿಯೂರಪ್ಪನವ್ರ ಮಗ ರಾಘವೇಂದ್ರ ಅವರು ಇದ್ದಾರೆ, ಇನ್ನು ಈಶ್ವರಪ್ಪನವರು ಸ್ಪರ್ಧೆ ಮಾಡ್ತಾರೆ. ಈ ಬಾರಿ ಯಾರಿಗೆ ಮತದಾರರು ಕೈ ಹಿಡಿತೀರಾ?
ನಾವು ಮಧುವೆ.
ಹ್ಞೂ,
ಮಧು ಬಂಗಾರಪ್ಪಗೆ.
ಮಧು ಬಂಗಾರಪ್ಪನವ್ರ ಅಕ್ಕ ಗೀತಾ ಶಿವರಾಜ್ಕುಮಾರ್.
ಹ್ಞೂ,
ಗೀತಾ ಶಿವರಾಜ್ಕುಮಾರ್ ಅವರು ಇದ್ದಾರೆ. ಗೀತಾ ಶಿವರಾಜ್ಕುಮಾರ್ ಅವರಿಗೆ ಓಟ್ ಹಾಕ್ತೀರಾ ಇಲ್ಲ ಬೇರೆ ಯಾರಿಗೆ?
ಅವರಿಗೆ.
ಹೌದಾ? ಯಾಕೆ ಸರ್?
ನಮ್ಮ ಹೆಂಗಸ್ರಿಗೆ ಆರಾಮಿರಲಿಲ್ಲ. ಬೆಂಗಳೂರು ಇದು ಆಸ್ಪತ್ರೆಗೆ ಕರ್ಕೋಗಿ ಆಪ್ರೇಷನ್ ಮಾಡಿಸಿ ಕಳಿಸಿದ್ರು.
ಯಾರು?
ಮಧು.
ಹ್ಞೂ
ನನಗೆ ಮಣಿಪಾಲ್ದಾಗ ಇದು ಮಾಡಿ ಕಳಿಸಿದ್ರು. ಮತ್ತು ಅಷ್ಟು ಉಪಕಾರ ಮಾಡೋದು ನಾವು ಬಿಟ್ಟು ಬೇರೆಯವ್ರಿಗೆ ಹಾಕೋಕ್ಕಾಗುತ್ತಾ? ಅವ್ರು ಇರೋವರೆಗೂ ನಾವು ಬೇರೆಯವ್ರಿಗೆ ಹಾಕೋದಲ್ಲ.
ಹ್ಞೂ ಹ್ಞೂ ಯಾರು ಇರೋರ್ಗು?
ಮಧು.
ಮಧು ಮಧು ಬಂಗಾರಪ್ಪನವ್ರು ಇರೋರ್ಗು. ಬಂಗಾರಪ್ಪನವರಿಂದ ನಿಮ್ಗೆ ಏನೇನೆಲ್ಲ ಅನುಕೂಲಗಳಾಗಿದ್ವು?
ಬಂಗಾರಪ್ಪನಿಂದ ಏನೂ ಆಗಿಲ್ಲ, ಮಗ ಬಂದ ಮೇಲೆ ಆಗಿದ್ದು.
ಮಧು ಅವ್ರು ಬಂದಮೇಲೆ ಆಗಿದ್ದು. ಹಾಗಾದರೆ ಈ ಬಾರಿ ನೀವು ಗೀತಾ ಶಿವರಾಜ್ಕುಮಾರ್ ಗೆಲ್ಲಿಸ್ತೀರಾ? ಹ್ಞೂ.
ಅವರಿಗೆ.
ನಿಮ್ಮ ಹೆಸರು?
ಬಂಗಾರಪ್ಪ.
ನಿಮ್ಮ ಹೆಸರು ಬಂಗಾರಪ್ಪ. ಹೆಸರು?
ನಮ್ಮ ಹೆಸರು ಲಲಿತಮ್ಮ ಅಂತ.
ಇದೇ ಊರಿನವ್ರು ಇದ್ದೀರಾ?
ಹಾಂ ಇದೆ.
ಅಂದರೆ ಸೊರಬ ತಾಲೂಕು, ಸೊರಬದವರು.
ಹಾಂ ಸರ್.
ಸೊರಬದಲ್ಲಿ ಈ ಬಾರಿ ಅಂದರೆ ಶಿವಮೊಗ್ಗದಲ್ಲಿ, ಶಿವಮೊಗ್ಗಕ್ಕೆ ಸೇರುತ್ತೆ.
ಹಾಂ
ಶಿವಮೊಗ್ಗದಲ್ಲಿ ಈ ಬಾರಿ ಮೂರು ಜನ ಸ್ಪರ್ಧೆಯಲ್ಲಿದ್ದಾರೆ.
ಹಾಂ
ಗೀತಾ ಶಿವರಾಜ್ಕುಮಾರು, ರಾಘವೇಂದ್ರ ಮತ್ತು ಏನೋ ಈಶ್ವರಪ್ಪನವರು.
ಹ್ಞೂ
ಯಾರಿಗೆ ನೀವು ಮತ ಹಾಕ್ತೀರಾ? ಯಾರು ಕೈ ಹಿಡಿತೀರಾ ಈ ಸರಿ?
ನಾವು ಕೈ ಹಿಡಿಯೋದು ಸಿದ್ದರಾಮಯ್ಯ.
ಸಿದ್ದರಾಮಯ್ಯ. ಈಗ ಸಿದ್ದರಾಮಯ್ಯನವ್ರು ಕಳೆದ ಬಾರಿ ಐದು ಗ್ಯಾರಂಟಿಗಳು ಕೊಟ್ಟರು ನಿಮಗೆ. ಆ ಐದು ಗ್ಯಾರಂಟಿಗಳಿಂದ ಎಷ್ಟು ಅನುಕೂಲ ಆಗಿದೆ?
ಅನುಕೂಲ ಆಗಿದ್ದಕ್ಕೆ ಮತ್ತು ಅವ್ರಿಗೆ ಹಾಕಬೇಕು ಅಂತ ನಾವು ಈಗ ಮನ್ಸು ನಿರ್ಧಾರ ಮಾಡೀವಿ.
ಹ್ಞೂ ಹ್ಞೂ ಎರಡು ಸಾವಿರ ರೂಪಾಯಿ ಬರ್ತೈತೆ, ಅದರಿಂದ ಏನೇನಕ್ಕೆ ಬಳಸ್ಕೊತೀರಾ ನೀವು?
ಹಾಂ, ಎರಡು ಸಾವಿರ. ಅದು ನಾವು ಬೇಕಾದರೆ ಬಟ್ಟೆ ಬರಿ <laughs> ತಕರ ಬಳಸ್ತೀವಿ.
ಹ್ಞೂ ಸೊ ಕರೆಂಟ್ ಫ್ರೀ ಆಗಿದೆಯಾ?
ಹಾಂ, ಕರೆಂಟ್ ಫ್ರೀ ಆಗೈತೆ.
ಬಸ್ ಫ್ರೀ ಆಗಿದೆ ನಿಮಗೆ?
ಹಾಂ ಹ್ಞೂ
ಹಾಂ. ಈಗ ಅಂದರೆ ಇಲ್ಲಿ ಗೀತಾ ಶಿವರಾಜ್ಕುಮಾರ್ ಅವ್ರು ಸ್ಪರ್ಧೆ ಮಾಡ್ತಾರೆ, ಬಂಗಾರಪ್ಪನವ್ರ ಮಗಳು.
ಹಾಂ
ಅವರಿಗೆ ಕೈ ಹಿಡಿತೀರಾ ಇಲ್ಲ ಬೇರೆ ಅವ್ರಿಗೆ ಹಾಕ್ತೀರಾ?
ಅವರು ಅವರು ಅವ್ರ ಕಡೆ ಅಲ್ಲ, ಬಂಗಾರಪ್ಪರ ಮಗಳು ಅವ್ರ ಕಡೆ ಅಲ್ಲ, ಸಿದ್ದರಾಮಯ್ಯರ ಕಡೆ ಅಲ್ಲ, ಅವ್ರ ಕಡೆ ಅಲ್ಲ.
ಹ್ಞೂ ಹ್ಞೂ
ಹಾಂ, ಅವ್ರಿಗೆ.
ಅವ್ರಿಗೆ ಯಾಕೆ
ಹ್ಞೂ ಅದೇ ನಾವು ಹೇಳಿದ್ವಲ್ಲ ಈಗ ಅವ್ರದ್ದು ಏನು ಅವ್ರದ್ದು ಒಂದು ಸ್ವಲ್ಪ ತಿಂತಾ ಇದ್ದೇವೆ ನಾವು, ಮತ್ತು ಅವರಿಗೆ ಹಾಕಬೇಕು ಅಂತ. <laughs> ಹಾಂ,
ಹಾಗೆ? ಇನ್ನು ಬಂಗಾರಪ್ಪನವ್ರ ಬಗ್ಗೆ ನೆನ್ಸ್ಕೊಂಡ್ರೆ ಬಂಗಾರಪ್ಪನವರಿಂದ ಏನೇನು ಕೆಲಸ ಆಗಿದೆ?
ಬಂಗಾರಪ್ಪರಿಂದ ಕೆಲಸ ಏನು ಮಾಡಿ ಏನಾರ ಹೇಳಿದ್ರೆ ಮಾಡಿಕೊಡ್ತಾರೆ.
ಹ್ಞೂ ಮಧು ಬಂಗಾರಪ್ಪನವರು ಹ್ಞೂ ಏನೇನು ಮಾಡಿದ್ದಾರೆ ನಿಮಗೆ ಹೆಲ್ಪ್?
ಹ್ಞೂ ಮಧು ಬಂಗಾರಪ್ಪರು ಅಡ್ಡಿಯಿಲ್ಲ. ಹ್ಞೂ ನಮಗೆ ಅದೇ ನಮ್ಮ ಮಗ ಕೆ ಬಿ ಕಂಟ್ರಾಕ್ಟ್ ಮಾಡ್ತೈತಿ.
ಹ್ಞೂ
ಅದು ಯಾರ್ದು ಹೆಲ್ಪ್ ತಗೊಂಡಿಲ್ಲ, ಅದು ತಾನೇ ಸ್ವಂತ ಮಾಡ್ತಾಯಿದೆ. ಹ್ಞೂ
ಅಂದರೆ ಮಧು ಬಂಗಾರಪ್ಪನವ್ರು ಸಹಾಯ ಮಾಡಿದ್ದಾರೆ.
ಹಾಂ ಹ್ಞೂ.
ಸರಿ, ಹಾಗಾದ್ರೆ ಈ ಬಾರಿ ಕಾಂಗ್ರೆಸ್ಗೆ ಕೈ ಹಿಡಿತೀರಾ?
ಹಾಂ ಹಾಂ ಕಾಂಗ್ರೆಸ್ಸಿಗೆ ನಾವು ಯಾವಾಗೂ ಕಾಂಗ್ರೆಸ್ಸಿಗೆ ಹಾಕಿದರು, ಈಗ ಕಾಂಗ್ರೆಸ್ಸಿಗೆ ಹಾಕೋದು.
Thank you. ನಿಮ್ಮ ಹೆಸರು?
ಲಲಿತಮ್ಮ.
ಈ ಸರಿ ಎಲೆಕ್ಷನಲ್ಲಿ ಯಾರಿಗೆ ಓಟ್ ಹಾಕ್ತೀರಾ?
ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ಹಾಕೋದು.
ಯಾರು ದುಡ್ಡು ಕೊಡ್ತಾರ ಅವ್ರಿಗೆ?
ಹಾಂ, ಹಾಕೋದು.
ಹೋದ್ ಸರಿ ಯಾರಿಗೆ ಹಾಕಿದ್ದೆ?
ನಾವು ಅವ್ರಿಗೆ ಹಾಕಿದ್ವಿ.
ಯಾರಿಗೆ ಅಂದರೆ
ದುಡ್ಡು ಕೊಟ್ಟೋರಿಗೆ.
ಯಾರು ಕೊಟ್ಟಿದ್ರು?
ಯಾ ಇವ್ರು ಮಾಡಿದ್ರಲ್ಲ, ಆಗಿನ ಕಾಲ್ದಾಗ ಮಾಡಿದ್ರಲ್ಲ, ಅಲ್ಲಿ ಅವಾಗ ಕೊಟ್ಟಿದ್ವಿ.
ಹ್ಞೂ ಹೋದ್ ಸರಿ, ಹೋದ ವರ್ಷ ಎಲೆಕ್ಷನ್ ನಡೀತಲ್ಲ, ಸಿ ಎಮ್ ಎಲೆಕ್ಷನ್ ಅಂದರೆ ಇಲ್ಲಿ ಇದು ವಿಧಾನಸಭೆ, ಅಲ್ಲಿ ಯಾರಿಗೆ ಹಾಕಿದಿರಿ ನೀವು ಎಮ್ ಎಲ್ ಎ ಎಲೆಕ್ಷನಲ್ಲಿ?
ಹಾಂ, ಒಂದು ಇದು ಯಾ ಆಗ ಯಾರೋ ಕೊ ಇದು ಕೊಟ್ಟಿದ್ರಲ್ಲ ಅವರು ಹಸ್ತಕ್ಕೆ
ಹಸ್ತಕ್ಕ ಯಾರಿಗೆ
ಕಾಂಗ್ರೆಸ್ಸಿಗ ಬಿ ಜೆ ಪಿಗೆ ಹಾಕಿದ್ದ?
Congress B J B J P B J ಪಿಗೆ ಹಾಕಿದ್ದು.
ಯಾದಕ್ಕೆ? ಹೋದ್ ಸರಿ.
ಹ್ಞೂ, ಈ ದುಡ್ಡು ಕೊಟ್ಟೋರಿಗೆ ಹಾಕೋದು.
ಈ ಸರಿ
<laughs> ದುಡ್ಡು ಯಾರು ಕೊಡ್ತಾರೆ ಅವ್ರಿಗೆ.
ಎರಡಿದೆ
ಹ್ಞೂ
ಹಾಂ
ಎರಡಿದೆ.
ಥೈರಾಯ್ಡ್ ಇದೆ.
ಹಾಂ,
ನಿಮ್ಮ ಹೆಸರು?
ಹುಚ್ಚಮ್ಮ.
ಹುಚ್ಚಮ್ಮ ಅಂತ.
ಹ್ಞೂ
ಕಾಂಗ್ರೆಸ್ ಗ್ಯಾರಂಟಿಗಳು ಬರ್ತೀವ? ಬಸ್ಸೆಲ್ಲ ಫ್ರೀ ಆಗಿತ್ತಾ ನಿಮಗೆ?
ಹ್ಞೂ
ಎಷ್ಟು ಅನುಕೂಲ ಆಗಿತ್ತು ನಿಮ್ಗೆ ಅದರಿಂದ, ದುಡ್ಡು ಉಳಿಯೋದ್ರಿಂದ?
ಹಾಂ ಹಾಂ ಹಾಂ, ಹಾಗೆ ಹಾಂ ಆಗೈತಪ್ಪ.
ಹಾಂ, ಆ ದುಡ್ಡನ್ನ ಏನೇನಕ್ಕೆ ಉಪಯೋಗ ಮಾಡ್ಕೊತೀರಾ ಆ ಅನುಕೂಲ ದುಡ್ಡು?
ನಾವು ಎಂಥದ್ದು ಕಾಯಿಲೆ ಕಷಾಯ ಈಗ ಎರಡು ಪಟ್ಟಿ ಆತದ ಕಾಯ್ಲೆಕ ಹೋಗೋದು, ಅದಕ್ಕೆ ಹೋಗೋದು.
ಹ್ಞೂ
ಹ್ಞೂ
ಹಾಗಾದ್ರೆ ಈ ಬಾರಿ ಯಾರಿಗೆ ಮತದಾನ ಮಾಡ್ತೀರಾ, ಮತ ನೀಡ್ತೀರಾ?
ಹಾಂ, ಅವರಿಗೆ ಮಾಡೋದು.
ಸರಿ, ಈ ಬಾರಿ ಇಲ್ಲಿ ಯಾರಿಗೆ ಮತದಾನ ಮಾಡ್ತೀರಾ? ಯಾರು ಬಂದರೆ ಉತ್ತಮ ಮೇಡಮ್ ಈ ಎಂ ಪಿ ಕ್ಷೇತ್ರದಲ್ಲಿ? ಕಾಂಗ್ರೆಸ್ ಬೇಕಾ ಬಿ ಜೆ ಪಿ ಬೇಕಾ ಅಂತ ಯಾರಿಗೆ ಹೇಳಿ?
ಯಾರಾದ್ರೇನು ನಮ್ಮ ಓಟ್ ಓಟ್ ಕೊಡೋದು, ನಮ್ಗೆ ಓಟ್ ಕೊಡೋದು.
ಅದೇ ಯಾವ ಪಕ್ಷ ಬಂದರೆ ಉತ್ತಮ ನಿಮ್ಮ ಅಭಿಪ್ರಾಯ?
ಈ ಈಗೆಲ್ಲ ಕಾಂಗ್ರೆಸ್ ಎಲ್ಲ ಪಕ್ಷ ಚೆನ್ನಾಗಿದೆ, ಇಂಪ್ರೂವ್ ಮಾಡಿದ್ದಾರೆ, ಬರ್ಬೇಕಷ್ಟೇ.
ಕಾಂಗ್ರೆಸ್. ಮಧು ಬಂಗಾರಪ್ಪನವರಿಂದ ಏನೇನು ಉಪಯೋಗ ಆಗಿದೆ ನಿಮಗೆ?
ಬಸ್ ಫ್ರೀ ಆಗಿದೆ, ದುಡ್ಡು ಬರುತ್ತೆ, ಪ್ರತಿಯೊಂದು ಉಪಯೋಗ ಆಗಿದೆ.
ಹ್ಞೂ ಹ್ಞೂ ಹಾಗಾದ್ರೆ ಈ ಬಾರಿ ಗೀತಾ ಶಿವರಾಜ್ಕುಮಾರ್ ಅವ್ರಿಗೆ ಮತ ನೀಡ್ತೀರಾ?
ಎಂತ ಹೇಳೋದವ,
ಇಲ್ಲ, ನಿಮ್ಮ ಅಭಿಪ್ರಾಯ ಹೇಳಿ, ನಿಮ್ಗೆ ಏನಿಸ್ತದೆ ಹೇಳಿ.
ನೀಡೋದೇ ಮತ್ತೆ.
ಹಾಂ, ಯಾರಿಗೆ?
ನಾವು ಯಾವ ಪಕ್ಷನೂ ಅಲ್ರಿ, ಒಟ್ಟು ಮತ ಏನಂತ ಒಟ್ಟು ಯಾರು ಬರ್ತಾರೆ ಅವ್ರಿಗೆ ನೀಡೋದು ಅಲ್ಲ.
ಅಲ್ಲ, ಹ್ಞೂ ಕಾಂಗ್ರೆಸ್ ಕೊಟ್ಟಿರೋ ಗ್ಯಾರಂಟಿ ನಿಮಗೆ ಯೂಸ್ ಆಗಿದೆಯಾ?
ಹಾಂ, ನೀಡೋದು ಅದೇ ಯೂಸ್ ಆಗಿದೆ.
ಹ್ಞೂ
ಅದ ಸೂರಜ್ ಕುಮಾರ್ ಹೇಳ್ತಿದ್ರೆ ಹಾಕೋದೆ.
ಯಾರಿಗೆ? ಗೀತಾ ಶಿವರಾಜ್ಕುಮಾರ್.
ಹಾಂ ಸರಿ.
ನಿಮ್ಮ ಹೆಸರು?
ಶೋಭಾ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಹಾಂ, ನಮಸ್ತೆ. ವೆಂಕಪ್ಪ ಅಂತ.
ಇದೇ ಊರಿನವ್ರು ಇದ್ದೀರಾ? ಸೊರಬ ತಾಲೂಕು, ಸೊರಬ ತಾಲೂಕಿನವರು.
ಅಲ್ಲ ಅಲ್ಲ ಅಲ್ಲ, ಸೊರಬ ತಾಲೂಕು. ಹಾಂ
ಏನು ಈ ಬಾರಿ ಶಿವಮೊಗ್ಗದಲ್ಲಿ ಚುನಾವಣೆ ನಡೀತಾ ಇದೆ ಅಂದರೆ M P election, M P election ಮೂರು ಜನ ಸ್ಪರ್ಧೆ ಇದ್ದಾರೆ.
ಹಾಂ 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 ಹೌದೌದು.
ಒಂದು ಕಡೆ ರಾಘವೇಂದ್ರ ಅವರು ಇದ್ದಾರೆ, ಒಂದು ಕಡೆ ಈಶ್ವರಪ್ಪನವರು, ಒಂದು ಕಡೆ ಗೀತಾ ಶಿವರಾಜ್ಕುಮಾರ್. ಯಾರನ್ನ ಕೈ ಹಿಡಿತಾರೆ ಮತದಾರರು ಈ ಸರಿ?
ಮತದಾರರ ಬಗ್ಗೆ ಹೇಳಕ್ಕೆ ಬರೋದಿಲ್ಲ.
ನಿಮ್ಮ ಅಭಿಪ್ರಾಯ ಹೇಳಿ.
ನಮ್ಮ ಅಭಿಪ್ರಾಯ ನನ್ನ ಕಾಂಗ್ರೆಸ್. ನಾವು ಕಾಂಗ್ರೆಸ್.
ಕಾಂಗ್ರೆಸ್. ಯಾಕೆ ಕಾಂಗ್ರೆಸ್?
ಯಾಕೆ ಕಾಂಗ್ರೆಸ್ ಅಂದ್ರೆ ನಮಗೆಲ್ಲ ಸ್ವಲ್ಪ ಇದು ಎಲ್ಲ ಹಿಂದುಳಿದ ವರ್ಗದವ್ರಿಗೆ, ಬಡವರಿಗೆ, ರೈತರಿಗೆ ಸ್ವಲ್ಪ ಏನೋ ಅನುಕೂಲ ಆಗೈತಿ, ಅನುಕೂಲ ಆಗ್ತೈತಿ.
ಹ್ಞೂ ಹ್ಞೂ
ಹಾಗಾಗಿ ಅದರಿಂದ
ಹ್ಞೂ ಹ್ಞೂ ಹಾಗಾದ್ರೆ ಗೀತಾ ಶಿವರಾಜ್ಕುಮಾರ್ ಅವ್ರನ್ನ ಗೆಲ್ಲಿಸ್ತೀರಾ?
ಅವ್ರನ್ನ ಗೆಲ್ಲಿಸ್ಬೇಕಂತಾನೆ ನಮಗೆ ಯಾವಾಗಲೂ ಸಹ ಇದು ಮಾಡಿದ್ದು.
ಮಧು ಬಂಗಾರಪ್ಪನವರಿಂದ ಏನೇನು ಹೆಲ್ಪ್ ಆಗಿದೆ ನಿಮಗೆ?
ಈಗ ನಾನು ಹೇಳೋಕ್ಕಾಗೋದಿಲ್ಲ, ಒಟ್ಟು ಎಲ್ಲ ಥರದ ಹೆಲ್ಪ್ ಆಗೈತೆ ಮೊದಲಿನಿಂದಲೂ. ಅವರ ತಂದೆ ಬಂಗಾರಪ್ಪನವ್ರು ಇದಾರಲ್ಲ, ಅವರು ಅವರಿಂದಲೇ ಎಲ್ಲ ಭಾಳ ಹೆಲ್ಪ್ ಆಗೈತೆ ನಮಗೆಲ್ಲ. ಭಾಳ ಪ್ರತಿಯೊಂದು ಕರೆಂಟಿಂದ ಹಿಡಿದು ಎಲ್ಲ ಬಂಗಾರಪ್ಪನವ್ರನ್ನ ಪೂಜೆ ಮಾಡ್ಬೇಕು ಅವ್ರ ಜನ. ಇಲ್ಲೆಲ್ಲ ನಮ್ಮ ಸೊರಬ ತಾಲೂಕಿನ ಜನ ಆಗಲಿ ಯಾರಾಗಲಿ ಕೆಲವು ವಿಚಾರದಾಗ ಕೆಲವು ಕರೆಂಟ್ ಪರೆಂಟಿಂದ ರೈತರೆಲ್ಲ ಉಳಿತಿದ್ದಲ್ಲ, ಆದ್ದರಿಂದ ಅವ್ರ ಮಕ್ಕಳಿಂದ ಸ್ವಲ್ಪ ಏನೋ ಅವ್ರ ಹಾದಿಯಲ್ಲಿ ನಡಿಬೋದು ಅಂತ ಅನಿಸ್ತೈತಿ.
ಹ್ಞೂ ಹ್ಞೂ
ಮಾಡ್ಬೋದು, ಮಾಡ್ತಾರೆ. ಹ್ಞೂ
ಇನ್ನು ಕಾಂಗ್ರೆಸ್ ಕೊಟ್ಟಿರೋ ಗ್ಯಾರಂಟಿಗಳು ನಿಮಗೆ ತಲುಪಿದೆಯಾ?
ತಲುಪ್ತೈತಿ.
ಹಾಂ, ಅದರಿಂದ ಅನುಕೂಲ ಆಗಿದೆಯಾ?
ಹಾಂ, ಅನುಕೂಲ ಆಗೈತೆ, ಅನುಕೂಲ ಆಗೈತೆ.
ಹ್ಞೂ
ನಾವು ಸ್ವಲ್ಪ ಸ್ವಲ್ಪ ಆರ್ಥಿಕವಾಗಿ ಹಿಂದುಳಿದಾರ ನಾವು ಸ್ವಲ್ಪ.
ಹ್ಞೂ ಹ್ಞೂ ನಿಮ್ಮ ಮನೆಗೆ ಬರ್ತಿರೋ ಎರಡು ಸಾವಿರದಿಂದ ಅವು ಉಪಯೋಗ ಆಗಿದೆ.
ಇವತ್ತೇನೋ ಸ್ವಲ್ಪ ಹಾಂ ಉಪಯೋಗ ಆಗೈತೆ. ಅದೊಂದಲ್ಲ, ಕರೆಂಟು, ಆಮೇಲೆ ಬಸ್ಸಿಂದಂತೂ ನಾವು ಇಲ್ಲಿ ಎಷ್ಟು ಹೆಚ್ಚು ಜಾಸ್ತಿ ಇಲ್ಲ, ಅದು ಅದರಿಂದ ಏನು ನಮ್ಗೆ ಇಲ್ಲಿ ಪ್ರಯೋಜನ ಇಲ್ಲ.
ಹ್ಞೂ
ಆದರೂ ಬಾಕಿ ಎಲ್ಲ ವಿಚಾರದಾಗೂ ಸ್ವಲ್ಪ ಅಡ್ಡಿಲ್ಲ.
ಬಿ ಜೆ ಪಿ ಸರ್ಕಾರದಿಂದ ಏನು ಹೆಲ್ಪ್ ಆಗಿದೆ ನಿಮಗೆ?
ಅದರಿಂದ ನಮಗೆ ಏನು ನಮಗೇನು ಹೆಚ್ಚು ಏನು ಏನು ಇದಾಗಿಲ್ಲ. ಮಾಡಿದ್ದಾರೆ ಕೆಲವು ಎಲ್ಲ ಸುಮಾರು ಮಾಡಿದ್ದಾರೆ, ಅವರು ಮಾಡಿಲ್ಲ ಅನ್ನಂಗಿಲ್ಲ.
ಹ್ಞೂ.
ಆದರೂ ನಮಗೆ ಸಾಮಾನ್ಯ ಹೆಚ್ಚು ಅಂತಂದ್ರೆ ನಾವು ಈಗ ಕಾಂಗ್ರೆಸ್ನಿಂದಲೇ ಸ್ವಲ್ಪ ಇದಾಗಿದೆ.